ಭಾವದ್ವೀಪ ಶಿಕ್ಷಣ ಸಂಸ್ಥೆ ಶ್ರೀಮತಿ ವಿಮಲಾ ಕುಲಕರ್ಣಿ ಮೆಮೋರಿಯಲ್ ಶಾಲೆಯ ವತಿಯಿಂದ ಇಂದು ಶಾಲೆಯ ಆವರಣದಲ್ಲಿ ಭಾವದ್ವೀಪ ವಿಜ್ಞಾನ ಉತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ವಿಜ್ಞಾನ ವಸ್ತು ಪ್ರದರ್ಶನ ಕಾರ್ಯಕ್ರಮ ಪೂರ್ವ ವೇಳೆಯಲ್ಲಿ ಮಕ್ಕಳಿಂದ ಪ್ರಾರ್ಥನಾ ಗೀತೆ ಮತ್ತು ಭರತನಾಟ್ಯವನ್ನ ಅತ್ಯಂತ ಸುಂದರವಾಗಿ ಪ್ರದರ್ಶನಗೊಂಡಿತು. ನಗರದಾದ್ಯಂತ ಒಟ್ಟಾರೆ 13 ಶಾಲೆಗಳಿಂದ 63,000ಕ್ಕೂ ಹೆಚ್ಚು ವಿಜ್ಞಾನ ವಸ್ತುಗಳ ಪ್ರದರ್ಶನಗಳು ಮಕ್ಕಳಿಂದ ನೀಡಲಾಗುತ್ತಿದೆ. ಇನ್ನು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಡಾಕ್ಟರ್ ರಾಮಚಂದ್ರ ಅವರು ಮಕ್ಕಳು ಬುದ್ಧಿವಂತಿಕೆ ಹಾಗೂ ಶ್ರಮವಹಿಸಿ ತಯಾರಿಸಲಾದ ವಿಜ್ಞಾನ ವಸ್ತುಗಳ ಪ್ರದರ್ಶನವನ್ನು ಕುತೂಹಲದಿಂದ ವೀಕ್ಷಿಸಿದರು. ಜೊತೆಗೆ ಮಕ್ಕಳ ಜಾಣ್ಮೆಗೆ ಹಾಗೂ ಶಾಲಾ ಶಿಕ್ಷಕ ವೃಂದಕ್ಕೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು.
ಇಂದು ನಾವು ಭಾವದೀಪ ವಿಜ್ಞಾನ ಉತ್ಸವ ಅಂತೇಳಿ ನಾವು ಈ ವರ್ಷದಿಂದ ಪ್ರಾರಂಭ ಮಾಡಿದ್ದೀವಿ. ಇದು ನಮ್ಮ ಭಾವದೀಪ ಶಿಕ್ಷಣ ಸಂಸ್ಥೆ ಶ್ರೀಮತಿ ವಿಮಲಾ ಕುಲಕರ್ಣಿ ವತಿಯಿಂದ ಈ ಪ್ರೋಗ್ರಾಮನ್ನು ನಾವು ಕಂಡಕ್ಟ್ ಮಾಡ್ತಾ ಇದ್ದೀವಿ. ಈ ಭಾವದೀಪ ಶಿಕ್ಷಣ ಸಂಸ್ಥೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠ ಮಂತ್ರಾಲಯದ್ದು ಮತ್ತು ರಾಘವೇಂದ್ರ ಸ್ವಾಮಿಗಳ ಮಠದ ಆಶೀರ್ವಾದದೊಂದಿಗೆ ಈ ಎಲ್ಲ ಪ್ರೋಗ್ರಾಮ್ಗಳನ್ನು ನಾವು ಹಮ್ಮಿಕೊಳ್ತಾ ಇದ್ದೀವಿ. ರಾಘವೇಂದ್ರ ಸ್ವಾಮಿ ಮಠ ಅಂದರೆ ವಿದ್ಯಾಮಠ. ಸ್ವಾಮಿಗಳ ಆಶೀರ್ವಾದಂತೆ ಪ್ರತಿಯೊಂದು ಕ್ಷೇತ್ರದಲ್ಲೂ ನಮ್ಮ ಸ್ಕೂಲ್ನಿಂದ ಸಾಮಾಜಿಕವಾಗಿ ಎಲ್ಲ ಕಡೆಯಿಂದನೂ ಬೆಳವಣಿಗೆ ಕಾಣಬೇಕಂತೇಳಿ ನಮ್ಮ ಸ್ವಾಮಿಗಳ ಆಶೀರ್ವಾದ ಆಗಿದೆ. ಅದಕ್ಕೆ ಈ ವರ್ಷ ವಿಜ್ಞಾನ ಉತ್ಸವವನ್ನು ಪ್ರಾರಂಭ ಮಾಡಿದ ಉದ್ದೇಶ ಏನಂದರೆ, ಹೊಸ ಹೊಸ ವಿಜ್ಞಾನಿಗಳು ಸಣ್ಣ ವಯಸ್ಸಿನ ಇದರಲ್ಲೇ ಬೆಳಕಿಗೆ ಬರಲಿ ಅನ್ನೋ ಉದ್ದೇಶ ಈ ಪ್ರೋಗ್ರಾಮದ ಉದ್ದೇಶ. ಇಂದು ಸುಮಾರು 13 ಶಾಲೆಗಳಿಂದ ವಿದ್ಯಾರ್ಥಿಗಳು ಬಂದಿದ್ದಾರೆ ಮತ್ತು 63 ಪ್ರೊಜೆಕ್ಟ್ಸನ್ನು ತಾವು ತೊಗೊಂಡು ಬಂದಿದ್ದಾರೆ. ಅದು ಏಜಿನ ವೈಸ್ ಅವರಿಗೆ ಪ್ರೊಜೆಕ್ಟ್ ಕೊಟ್ಟಿದ್ದೀವಿ, ಅದರಂಗೆ ಅವರು ಎಲ್ಲ ಪ್ರಿಪೇರ್ ಮಾಡ್ಕೊಂಡು ಬಂದಿದ್ದಾರೆ. ಈಗ ಫಸ್ಟ್ ಸೆಷನ್ ಮುಗೀತು, ಇನಾಗ್ರಲ್ ಸೆಷನ್ನು. ಡಾಕ್ಟರ್ ರಾಮಚಂದ್ರ ಅಂತೇಳಿ ಸೌತ್ ವೆಸ್ಟರ್ನ್ ರೈಲ್ವೆಯಿಂದ ಅವರು ಪ್ರಿನ್ಸಿಪಲ್ ಡೈರೆಕ್ಟರ್ ಅವರು ಬಂದು ಇನಾಗ್ರಲ್ ಸೆಷನ್ ಮಾಡಿದ್ದಾರೆ. ಈಗ ಮುಂದಿನ ಇದಕ್ಕೆ ಜಡ್ಜ್ಮೆಂಟ್ ಆಗುತ್ತೆ ಇನ್ನೊಂದು ಸ್ವಲ್ಪ ಹೊತ್ತಿಗೆ. ನಂತರ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಮಾಡ್ತೀವಿ ಇಂದಿನ.
ಮಕ್ಕಳಿಗಾಗಿ ವಿಜ್ಞಾನ ವಸ್ತುಗಳು ಹಾಗೂ ಪ್ರಯೋಗಗಳಿಗೆ ಸಂಬಂಧಿಸಿದಂತೆ ಮಕ್ಕಳಿಗೆ ವಿಜ್ಞಾನದಲ್ಲಿ ಇನ್ನಷ್ಟು ಆಸಕ್ತಿ ಹೊಂದುವ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದ್ದು, ಇಂದಿನ ಯುಗದಲ್ಲಿ ಮಕ್ಕಳು ವಿಜ್ಞಾನದ ಜೊತೆಗೆ ಹೊಂದಿಕೊಂಡು ವಿಜ್ಞಾನ ಕ್ಷೇತ್ರದಲ್ಲಿ ಬೆಳವಣಿಗೆಯ ಉದ್ದೇಶದಿಂದ ಈ ವರ್ಷದಿಂದ ಈ ಒಂದು ವಿಜ್ಞಾನ ಉತ್ಸವವನ್ನು ಪ್ರಾರಂಭಿಸಲಾಗಿದೆ ಎಂದು ಅಭಿಪ್ರಾಯಗಳನ್ನು ಹಂಚಿಕೊಂಡರು.
ಶ್ರೀ ಗುರು ರಾಘವೇಂದ್ರಾಯ ನಮಃ. ಭಾವದೀಪ ಶಿಕ್ಷಣ ಸಂಸ್ಥೆಯ ಶ್ರೀಮತಿ ವಿಮಲಾ ಕುಲಕರ್ಣಿ ಮೆಮೋರಿಯಲ್ ಶಾಲೆಯ ವತಿಯಿಂದ ಇವತ್ತು ನಾವು ಭಾವದೀಪ ವಿಜ್ಞಾನ ಉತ್ಸವವನ್ನು ಆಚರಿಸ್ತಾ ಇದ್ದೀವಿ. ಅದರ ಅಂಗವಾಗಿ ನಾವು ಸೈನ್ಸ್ ಎಕ್ಸಿಬಿಷನ್ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಇದರಲ್ಲಿ ಡಿಫ್ರೆಂಟ್ ಸ್ಕೂಲ್ಸ್ ಪಾರ್ಟಿಸಿಪೇಟ್ ಮಾಡ್ತಾ ಇದೆ. ಇದರ ಗೆಸ್ಟ್ ಆಗಿ ಡಾಕ್ಟರ್ ರಾಮಚಂದ್ರ ಅವರು ಅಟೆಂಡ್ ಮಾಡಿದ್ದಾರೆ. ಇದರಲ್ಲಿ ಡಿಫ್ರೆಂಟ್ ಕ್ಯಾಟಗರಿ ವೈಸ್ ನಾವು ಈ ಕಾಂಪಿಟೇಷನ್ನ ಕಂಡಕ್ಟ್ ಮಾಡಿದ್ದೀವಿ, ಜೂನಿಯರ್ ಲೆವೆಲ್, ಇಂಟರ್ಮೀಡಿಯೇಟ್ ಲೆವೆಲ್ ಮತ್ತು ಸೀನಿಯರ್ ಲೆವೆಲ್ ಆಗಿ. ಸೊ ಟೋಟಲ್ 13 ಶಾಲೆ ಇವತ್ತು ರಿಜಿಸ್ಟರ್ ಆಗಿ ಟೋಟಲ್ 63 ಮಾಡೆಲ್ಗಳು ಇವತ್ತು ಪ್ರಸ್ತುತಪಡಿಸ್ತಾ ಇದೆ.
ಶಾಲೆಯಲ್ಲಿ ಇವತ್ತು ನಾವು ಸೈನ್ಸ್ ರಿಲೇಟೆಡ್ ಎಲ್ಲ ಒಂದು ಪಿಕ್ಚರ್ಸು ಡಿಸ್ಪ್ಲೇಯಲ್ಲಿ ಇಟ್ಟಿದ್ದೀವಿ. ಮತ್ತು ಸೈನ್ಸ್ ಎಕ್ಸ್ಪಿರಿಮೆಂಟ್ ಟೂಲ್ಸ್ ಎಲ್ಲ ಏನು ಯುಟಿಲೈಸ್ ಮಾಡ್ತೀವಿ ಅವನ್ನೆಲ್ಲ ನಾವು ಎಕ್ಸಿಬಿಟ್ ಮಾಡಿದ್ದೀವಿ. ಯಾಕಂದರೆ ಮಕ್ಕಳು ಅದನ್ನು ನೋಡಿ ಇನ್ನೂ ಮೋಟಿವೇಟ್ ಆಗಿ ಅದು ಸೈನ್ಸ್ ಸಬ್ಜೆಕ್ಟಲ್ಲಿ ಇನ್ನಷ್ಟು ಆಸಕ್ತಿ ವಹಿಸಲಿ ಅಂತ ಇದನ್ನೊಂದು ಡಿಸ್ಪ್ಲೇಯನ್ನು ನಾವು ಮಾಡಿದ್ದೇವೆ. ಮತ್ತು ಜಡ್ಜಸ್ಸು ಈಗ ಆಲ್ರೆಡಿ ಜಜ್ಮೆಂಟ್ ಸ್ಟಾರ್ಟ್ ಮಾಡಿದ್ದಾರೆ. ಆಮೇಲೆ ಅದರದ್ದು ತೀರ್ಪು ಇವತ್ತೇ ನಾವು ಕೊಡ್ತೀವಿ ಮಕ್ಕಳಿಗೆ. ಇದರಿಂದ ನಾವು ಅವರಿಗೆ ಸೈನ್ಸ್ ಬಗ್ಗೆ ಇನ್ನೂ ಅಷ್ಟು ಮೋಟಿವೇಟ್ ಮಾಡಿ ಎನ್ಕರೇಜ್ ಮಾಡ್ತಿದ್ದೀವಿ. ಎಲ್ಲ ಶಾಲೆ ಮಕ್ಕಳಿಗೂ ಮಾಡ್ತಿದ್ದೀವಿ. ಯಾಕಂದರೆ ಸೈನ್ಸು ಮತ್ತು ಅದರ ಆಸಕ್ತಿ ಇನ್ನೂ ಹೆಚ್ಚಾಗಬೇಕು ಮಕ್ಕಳಲ್ಲಿ ಅನ್ನೋ ಒಂದು ಕಾರಣದಿಂದ ಈ ಒಂದು ಎಕ್ಸಿಬಿಷನ್ನ ಕಂಡಕ್ಟ್ ಮಾಡಿದ್ದೀವಿ.
ಇಂದು ನಾವು ಭಾವದೀಪ ವಿಜ್ಞಾನ ಉತ್ಸವವನ್ನು ಏಕೆ ಆಚರಿಸ್ತಿದ್ದೇವೆ ಅಂತಂದರೆ, ಈ ತಿಂಗಳ ನ್ಯಾಷನಲ್ ಸೈನ್ಸ್ ಡೇ ಅನ್ನು ನಾವು 28ನೇ ತಾರೀಕು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಆದ ಕಾರಣ ಇವತ್ತೇ ನಾವು ಅದನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ.
ಒಟ್ಟಾರೆಯಾಗಿ ಮಕ್ಕಳ ವಯಸ್ಸಿನ ಆಧಾರದ ಮೇಲೆ ಮೂರು ವಿಭಾಗಗಳಲ್ಲಿ ವಿಜ್ಞಾನ ವಸ್ತು ಪ್ರದರ್ಶನ ಸ್ಪರ್ಧೆಯನ್ನ ಆಯೋಜಿಸಲಾಗಿದ್ದು, ಇಲ್ಲಿ ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಪ್ರಶಸ್ತಿಗಳನ್ನು ಸಹ ವಿತರಣೆಯನ್ನು ಮಕ್ಕಳಿಗೆ ಕೊಡಲಾಗುತ್ತಿದೆ. ಶಾಲಾ ಶಿಕ್ಷಕ ವೃಂದ ಹಾಗೂ ಸಿಬ್ಬಂದಿಗಳ ಈ ಒಂದು ಶ್ರಮ ಇಂತಹ ಒಂದು ಉತ್ತಮ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದೆ. 9 Live News, Hubballi.